ಓಂ ಶಾಂತಿ. ಇವತ್ತಿನ ಮುರಳಿಯನ್ನ ನಾವು ಅನುಭವಿಸೋಣ. ಮುರಳಿ ಇರೋದೇ ಧಾರಣೆ ಮಾಡ್ಕೊಳ್ಳೋಕ್ಕೋಸ್ಕರ. ಬಾಬಾರವರು ಜ್ಞಾನವನ್ನ ಹೇಳ್ತಾ ಇರೋದೇ ಧಾರಣೆ ಮಾಡ್ಕೊಳ್ಳೋಕ್ಕೋಸ್ಕರ. ಬಾಬಾರವರು ಯೋಗವನ್ನ ಮಾಡಿಸ್ತಾ ಇರೋದೇ ನಮಗೆ ಧಾರಣೆ ಆಗಲಿ ಅಂತ ಹೇಳಿ, ಮತ್ತೆ ನಮ್ಮ ಹಳೆಯ ಸಂಸ್ಕಾರಗಳು ಪರಿವರ್ತನೆ ಆಗಲಿ ಅಂತ ಹೇಳಿ. ಅದು ಕೇವಲ ಪುಸ್ತಕದಲ್ಲಿ ಇರುವಂತಹ ಒಂದು ನಾಲೆಡ್ಜ್ ಅಥವಾ ಜ್ಞಾನ ಅಲ್ಲ. ನಾವೀಗ ಬೇರೆ ಸಬ್ಜೆಕ್ಟ್ ಓದ್ತೀವಿ, ಆ ಥರ ಓದಿದ್ವಿ, ಮತ್ತೆ ಬಂದು ಅದನ್ನೇ ಇನ್ನೊಂದ್ಸರಿ ಓದಿ ಹೇಳ್ತಾ ಇದ್ದೀವಿ ಅಥವಾ ಪಾಯಿಂಟ್ಸ್ ನೆನಪಿದ್ದನ್ನ ಹೇಳ್ತೀವಿ. ಇದರಿಂದ ನಮಗೆ ಬಂದ ಲಾಭ ಆದ್ರೂ ಏನು? ಬಾಬಾರವರ ಇಂಟೆನ್ಷನ್ ಬಂದು ನಾವು ಅದನ್ನ ನೆನಪಿಡ್ಕೋಬೇಕು, ನಾವು ಅದನ್ನ ಜೀವಿಸ್ಬೇಕು ಅನ್ನೋದು ಆಗಿರತ್ತಲ್ವಾ? ನಾವು ಇವತ್ತು ಅದರಂತೆ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳೋಣ. ಈಗ ವೆರಿ ಸಿಂಪಲ್ ಆಗಿ ಇದನ್ನ ಪ್ರತಿದಿನನೂ ಮಾಡ್ಬೋದು, ಅವತ್ತಿಂದ ಅವತ್ತಿಂದ ಮುರಳಿಗೆ ತಕ್ಕಂತೆ. ನಾವೆಲ್ಲರೂ ಮಧುಬನಕ್ಕೆ ಹೋಗಿದ್ದೀವಿ, ಪಾಂಡವ ಭವನಕ್ಕೆ ಹೋಗಿದ್ದೀವಿ. ಇದು ನಿಮ್ಮ ಇಷ್ಟ ಬಂದ ಲೊಕೇಶನ್ ಕೂಡ ಬಳಸ್ಕೋಬಹುದು. ಪಾಂಡವ ಭವನದಲ್ಲಿ ಮೊದಲನೇ ಲೊಕೇಶನ್ ಇಟ್ಕೊಳ್ಳೋಣ ಶಾಂತಿ ಸ್ತಂಭ. ನೆನ್ಪಿಟ್ಕೊಳ್ಳಿ, ಶಾಂತಿ ಸ್ತಂಭ ಮೊದಲನೇ ಲೊಕೇಶನ್. ಎರಡನೇ ಲೊಕೇಶನ್ ಅದರ ಪಕ್ಕದಲ್ಲೇ ಇರುವಂತಹ ಹಿಸ್ಟರಿ ಹಾಲ್. ಮೂರನೇ ಲೊಕೇಶನ್ ಬಾಬಾ ರೂಮ್ ಆಗಿರುತ್ತೆ. ನಾಲ್ಕನೇ ಲೊಕೇಶನ್ ಬಾಬಾರವರ ಕುಟೀರ ಆಗತ್ತೆ. ಐದನೇ ಲೊಕೇಶನ್ ಇವೆಲ್ಲವೂ ಸಂಧಿಸುವಂತಹ ಒಂದು ಜಾಗ ಇದೆಯಲ್ಲ, ಅಂಗಳ, ಮಧುಬನದ ಪಾಂಡವ ಭವನದಲ್ಲಿ ಅಂಗಳ ಇದೆಯಲ್ಲ ಮಧ್ಯ, ಆ ಜಾಗವನ್ನ ಅಂಗಳವನ್ನ ಐದನೇ ಜಾಗ ಅಂತ ಇಟ್ಕೊಳ್ಳೋಣ. ಮತ್ತೆ ಆರನೇ ಅದನ್ನ ಓಂ ಶಾಂತಿ ಭವನ, ಸ್ವಲ್ಪ ಹೊರಗಡೆ ಬಂದ್ರೆ ಓಂ ಶಾಂತಿ ಭವನ ಇದೆಯಲ್ಲ, ಆ ಜಾಗವನ್ನ ಆರನೇದಾಗಿ ಇಟ್ಕೊಳ್ಳೋಣ. ಇದಿಷ್ಟು ನೆನ್ಪಿಡ್ಕೋಬೇಕಷ್ಟೇ ನಾವು. ಶಾಂತಿ ಸ್ತಂಭ ಮೊದಲನೇದು, ಹಿಸ್ಟರಿ ಹಾಲ್ ಎರಡನೇದು, ಬಾಬಾ ರೂಮ್ ಮೂರನೇದು, ಕುಟೀರ 4, ಅಂಗಳ 5, ಮತ್ತೆ ಓಂ ಶಾಂತಿ ಭವನ ಆರನೇ ಲೊಕೇಶನ್. ಈಗ ಮುರಳಿಯ ಮಹಾವಾಕ್ಯವನ್ನ ಶಾಂತಿ ಸ್ತಂಭ ಮೊದಲನೇ ಲೊಕೇಶನ್ ಅಲ್ಲಿ ಅನುಭವ ಮಾಡೋಣ. ಮಹಾವಾಕ್ಯದ ಅನುಸಾರ ಬಾಬಾ ಹೇಳ್ತಿದ್ದಾರೆ, ತಂದೆಯು ನಿಮಗೆ ಸಂಗಮ ಯುಗದಲ್ಲಿ ಯಾವ ಸ್ಮೃತಿಯನ್ನು ತರಿಸಿದ್ದಾರೆ ಅದರ ಸ್ಮರಣೆ ಮಾಡಿ, ಅದರಿಂದ ಸದಾ ಹರ್ಷಿತರಾಗ್ತೀರಿ ಅಂತ. ನಾವೀಗ ಎಲ್ಲಿದ್ದೀವೋ ಅಲ್ಲಿಂದ ಸೂಕ್ಷ್ಮ ಶರೀರಧಾರಿಯಾಗಿ ಇದೇ ಕ್ಷಣದಲ್ಲಿ ಶಾಂತಿ ಸ್ತಂಭದ ಮುಂದೆ ಕುತ್ಕೊಳ್ಳೋಣ. ನಮ್ಮ ಜೀವನದಲ್ಲಿ ಪುರುಷಾರ್ಥದ ಬಗ್ಗೆ ಆಗ್ಲಿ ಅಥವಾ ಪರಿವಾರದ ಬಗ್ಗೆ ಏನೇನೋ ಚಿಂತೆಗಳಿರುತ್ತೆ. ಅಲ್ಲಿ ಹೋಗ್ತಿದ್ದಂಗೆ ಬಾಪ್ ದಾದಾರವರು ಬರ್ತಾರೆ, ನಮಗೆ ಈ ಸಂಗಮ ಯುಗದಲ್ಲಿ ಏನೇನೆಲ್ಲ ಸ್ಮೃತಿಯನ್ನ ಕೊಟ್ಟಿದ್ದಾರೆ ಅದನ್ನ ನಮ್ಗೊಂದ್ಸರಿ ಮತ್ತೆ ಹೇಳ್ತಾರೆ. ನಮ್ಮ ತಲೆ ಮೇಲೆ ಅವರು ಕೈ ಇಟ್ಟಿದ್ದಾರೆ. ಅವ್ರ ಕೈ ಇಟ್ಟ ತಕ್ಷಣ, ಅವರು ಸ್ಮೃತಿಯನ್ನ ತಂದು ಕೊಟ್ಟ ತಕ್ಷಣ ನಾವು ಸದಾ ಹರ್ಷಿತರಾಗ್ಬಿಡ್ತೇವೆ. ಇದನ್ನ ಅನುಭವ ಮಾಡಿ ಆವಾಗ ನೆನ್ಪುಳಿಯತ್ತೆ.
ಸೊ ತಂದೆ ನಮಗೆ ಈ ಸಂಗಮ ಯುಗದಲ್ಲಿ ಏನೆಲ್ಲ ಸ್ಮೃತಿಯನ್ನ ತರಿಸಿದ್ದಾರೆ ಅದು ಅಲ್ಲಿ ಶಾಂತಿ ಸ್ತಂಭದಲ್ಲಿ ತರಿಸ್ತಾ ಇದ್ದಾರೆ. ಅವರು ತರಿಸಿದ ತಕ್ಷಣ, ಅದನ್ನ ಸ್ಮರಣೆ ಮಾಡಿದ ತಕ್ಷಣ ನಮಗೆ ಸದಾ ಹರ್ಷಿತ ಆಗಿರುವಂತಹ ಒಂದು ಲಾಭ ಸಿಗುತ್ತೆ ಅಂತ ಅಂದ್ಕೊಳ್ಳಿ. ಎರಡನೇದು ಪ್ರಶ್ನೆ ಉತ್ತರವನ್ನ ಹಿಸ್ಟರಿ ಹಾಲಲ್ಲಿ ಅನುಭವ ಮಾಡಬೇಕು. ಪ್ರಶ್ನೆಯಲ್ಲಿ ಕೇಳಿದ್ದಾರೆ ಬಾಬಾರವರು, ಸದಾ ಹರ್ಷಿತರಾಗಿರಲು ಹಗುರವಾಗಿರಲು ಯಾವ ಯುಕ್ತಿ ಇದೆ ಮತ್ತು ಯಾವ ಸಾಧನವನ್ನು ತನ್ನದನ್ನಾಗಿ ಮಾಡಿಕೊಂಡಾಗ ಖುಷಿಯಲ್ಲಿರಲು ಸಾಧ್ಯ ಅಂತ ಹೇಳಿ. ನಾವು ಹಿಸ್ಟರಿ ಹಾಲನ್ನ ಒಂದು ಬಾಬಾರವರ ಕ್ಲಿನಿಕ್ ಅಂತ ಮಾಡ್ಕೊಳ್ಳೋಣ. ಅಲ್ಲಿ ಬಾಬಾರವರೇ ಅವಿನಾಶಿ ಸರ್ಜನ್. ಅಲ್ಲಿ ಕೂತಿದ್ದಾರೆ, ವೈಟ್ ಕೋಟ್ ಹಾಕೊಂಡು ಬಾಪ್ದಾದ ಕೂತಿದ್ದಾರೆ. ಅಲ್ಲಿ ಹೋಗಿ ಹೇಗೆ ನಾವು ಒಬ್ಬ ಡಾಕ್ಟರ್ಗೆ ಹೇಳ್ತೀವಲ್ಲ ನಮ್ಗೆ ಏನೇನಾಗಿದೆ ಅಂತ, ಆ ರೀತಿಯಾಗಿ ಈ ಜನ್ಮದಲ್ಲಿ ನಮ್ಮಿಂದ ಏನೇನ್ ಪಾಪ ಆಗಿದೆ ಅವೆಲ್ಲವನ್ನ ಆ ಸರ್ಜನ್ ಮುಂದೆ ಹೇಳ್ಕೊತಾ ಇದೀವಿ. ಅವ್ರಿಗೆ ಹೇಳ್ತಾ ಹೇಳ್ತಾನೆ ನಾವು ಹಗುರವಾಗ್ತಾ ಇದೀವಿ. ಮತ್ತೆ ಬಾಬಾರವ್ರು ಅದಕ್ಕೇನೆ ಆಯ್ತು, ಇದಕ್ಕೆ ಇನ್ನೂ ಒಂದ್ ಮಾತ್ರೆ ಕೊಡ್ತೀನಿ, ಈಗೇನೋ ಹಗುರ ಆಗಿದ್ದೀರಿ, ಬಾಕಿ ಜನ್ಮ ಜನ್ಮಾಂತರ ಪಾಪ ಯಾವುದೇ ತಲೆ ಮೇಲಿದೆ ಅದಕ್ಕೆ ನೆನಪಿನ ಯಾತ್ರೆಯಲ್ಲಿ ಇರಿ ಅಂತ ಹೇಳ್ಬಿಟ್ಟು ಬಾಬಾರವರು ನೆನಪಿನಿಂದಲೇ ಪಾಪ ನಾಶವಾಗತ್ತೆ, ಖುಷಿ ಇರುತ್ತೆ ಅಂತೆಲ್ಲ ಹೇಳಿದ್ದಾರೆ. ಆತ್ಮ ಸತೋಪ್ರಧಾನವಾಗಿರುತ್ತೆ ಅಂತ ಹೇಳಿದ್ದಾರೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಅದನ್ನೆಲ್ಲ ಇನ್ಫಾರ್ಮೇಶನ್ ತಗೊಂಡು ನಾವು ಖುಷಿಯಾಗಿ ಹಿಸ್ಟ್ರಿ ಹಾಲಿಂದ ಹೊರಗೆ ಬರ್ತೀವಿ. ಹಿಸ್ಟ್ರಿ ಹಾಲಿಂದ ಹೊರಗೆ ಬಂದು ಬಾಬಾ ರೂಮ್ಗೆ ಹೋಗ್ತೀವಿ. ಬಾಬಾ ರೂಮಲ್ಲಿ ನಮ್ಗೆ ಈಗ ಏನೇನ್ ಮಾಡ್ಬೇಕು ಅಂತೆಲ್ಲ ನಮ್ಗೆ ಹಿಸ್ಟ್ರಿ ಹಾಲಲ್ಲಿ ಬಾಬಾ ಹೇಳ್ಕೊಟ್ಟಿದ್ದಾರೆ. ಅದ್ರ ಅನುಸಾರವಾಗಿ ಸ್ಮೃತಿ ಕೂಡ ಬಂದಿದೆ. ಹಿಸ್ಟ್ರಿ ಹಾಲಲ್ಲಿ ಧಾರಣೆಗಾಗಿ ಮುಖ್ಯ ಸಾರದ ಮೊದಲನೇ ಪಾಯಿಂಟ್ ಹಾಕೋತೀವಿ. ನಾಟಕದ ಆದಿ ಮಧ್ಯ ಅಂತ್ಯವನ್ನ ಚೆನ್ನಾಗಿ ಸ್ಮೃತಿಯಲ್ಲಿಟ್ಕೊಂಡು ಅನ್ಯರಿಗೆ ಸ್ಮೃತಿ ತರಿಸಬೇಕಾಗಿದೆ ಅಂತ ಬಾಬಾ ಹೇಳಿದ್ದಾರೆ. ನಾವಲ್ಲಿ ಸ್ಮೃತಿಯಲ್ಲಿ ಇಟ್ಕೊಂಡು ಕುತ್ಕೊಂಡಿದೀವಿ. ಮತ್ತೆ ಯಾರೆಲ್ಲ ಬಾಬಾ ರೂಮ್ಗೆ ಬರ್ತಾ ಇದ್ದಾರೆ ಅವರಿಗೆ ಜ್ಞಾನದ ಅಂಜನವನ್ನ ಕೊಟ್ಟು ಅಜ್ಞಾನದ ಅಂಧಕಾರವನ್ನ ದೂರ ಮಾಡ್ತಾ ಇದೀವಿ. ನನಗೆ ಫಸ್ಟ್ ಸ್ಮೃತಿ ಇದೆ, ಬೇರೆಯವ್ರಿಗೆ ಜ್ಞಾನದ ಅಂಜನವನ್ನ ಹಚ್ತಾ ಇದೀನಿ, ಕಣ್ಣಿಗೆ ಕಾಡ್ಗೆ ಹಚ್ಚೋ ತರ ಬಾಬಾರವ್ರು ನಮ್ಗೊಂದು ಸೇವೆ ಕೊಟ್ಟಿದ್ದಾರೆ, ಹಚ್ತಾ ಇದೀವಿ. ಅದು ಹಚ್ಚುತ್ತಿದ್ದಂಗೆ ಅವರ ಅಜ್ಞಾನದ ಅಂಧಕಾರ ದೂರ ಆಗ್ತಾ ಇದೆ ಅಂತ. ಇದು ಒಂಥರ ಯೋಗನೂ ಆಗತ್ತೆ, ಮುರಳಿಯನ್ನ ಜೀವಿಸ್ದಂಗೂ ಕೂಡ ಆಗತ್ತೆ. ಸೊ ಇದು ಧಾರಣೆಗಾಗಿ ಮುಖ್ಯ ಸಾರದ ಮೊದಲನೇ ಪಾಯಿಂಟ್. ಇನ್ನು ಎರಡನೇ ಪಾಯಿಂಟ್ ಅಲ್ಲಿ ಬಾಬಾ ಹೇಳ್ತಾರೆ, ಬ್ರಹ್ಮ ತಂದೆ ಸಮಾನ ಅರ್ಪಣೆ ಆಗೋದ್ರಲ್ಲಿ ಸಂಪೂರ್ಣ ಅನುಸರಿಸಬೇಕು. ಶರೀರ ಸಹಿತವಾಗಿ ಎಲ್ಲವೂ ಸಮಾಪ್ತಿ ಆಗಲಿದೆ, ಬದುಕಿದ್ದು ಅದಕ್ಕೋಸ್ಕರ ಬದುಕಿದ್ದು ಸಾಯ್ಬೇಕು ಅಂತ. ನಾವು ಈಗ ನಮ್ಮೊಳಗಿನ ದುಃಖ ಕಳ್ಕೊಂಡ್ವಿ, ನಾವು ಹಗುರವಾಗಿದೀವಿ, ಮತ್ತೆ ಜ್ಞಾನದ ಅಂಜನವನ್ನ ಬೇರೆಯವ್ರಿಗೂ ಕೊಡೋದನ್ನ ಕಲ್ತ್ವಿ ಇವತ್ತಿನ ಮುರಳಿ ಅನುಸಾರ. ಈಗ ನಮ್ಗಿನ್ನೇನು ಇಲ್ಲ, ಇನ್ನೇನು ಬೇಕಾಗೂ ಇಲ್ಲ, ಬದುಕಿದ್ದು ಸತ್ತಂತೆ.
ಬಾಬಾರವರ ಕುಟೀರದಲ್ಲಿ ಕುತ್ಕೊಂಡಿದೀವಿ, ಯಾರೋ ಬರ್ತಾರೆ ಯಾರೋ ಹೋಗ್ತಾರೆ, ನಮಗೆ ಏನು ಬೇಡ. ನಾವು ಬ್ರಹ್ಮ ತಂದೆ ಸಮಾನ ಸಂಪೂರ್ಣವಾಗಿ ಬಾಬರಿಗೆ ಅರ್ಪಣೆ ಮಾಡ್ಕೊಂಡಿದೀವಿ, ಹೊರಗಿನ ನಮ್ಗೆ ಏನು ಬೇಡ. ಇದನ್ನ ಬಾಬಾರವರ ಕುಟೀರದಲ್ಲಿ ಅನುಭವ ಮಾಡಬೇಕು. ಇನ್ನ ಬಾಬಾರವರ ಪಾಂಡವಭವನದ ಅಂಗಳಕ್ಕೆ ಬರ್ತೀವಿ. ವರದಾನವನ್ನ ಈ ಜಾಗದಲ್ಲಿ ಹಾಕೋಣ. ವಿಶೇಷತೆಯ ಸಂಸ್ಕಾರವನ್ನು ಸ್ವಾಭಾವಿಕ ಸ್ವಭಾವವನ್ನಾಗಿ ಮಾಡಿಕೊಂಡು ಸಾಧಾರಣತೆಯನ್ನು ಸಮಾಪ್ತಿ ಮಾಡುವಂತಹ ಮರುಜೀವ ಭವ. ವಿಶೇಷ ಕುಟೀರದಲ್ಲಿ ನಾವು ಸತ್ತಂತೆ ಬದುಕ್ತಾ ಇದ್ದೀವಿ, ಬರ್ತೀವಿ. ಅಲ್ಲಿ ಸತ್ತಂತೆ ಬದುಕಿದೀವಲ್ವಾ, ಹಳೆ ಜನ್ಮದೆಲ್ಲ ಸಂಸ್ಕಾರ ಹೋಯ್ತು. ಈಗ ವಿಶೇಷತೆಯ ಹೊಸ ಸಂಸ್ಕಾರ ಇದೆ. ಆಸ್ if ನಾನು ತೊಟ್ಲಲ್ಲಿರುವ ವಿಶೇಷ ಮಗು, ವಿಶೇಷ ಬ್ರಾಹ್ಮಣ ಜನ್ಮಧಾರಿ ಆತ್ಮ ಆಗಿದ್ದೇನೆ. ಇಲ್ಲಿ ನನ್ನದು ಹುಟ್ಟುತ್ತಾ ಇದ್ದಂಗ್ಲೇನೆ ಮರುಜೀವ ಭಾವನೆಗಳು ನನ್ನ ಹತ್ರ ಇದ್ದಾವೆ. ಮತ್ತೆ ನನ್ನ ಪ್ರತಿ ಸಂಸ್ಕಾರವು ಸ್ವಾಭಾವಿಕವಾಗಿ ಸ್ವಭಾವ ಆಗ್ಬಿಟ್ಟಿದೆ. ಅಂದ್ರೆ ವಿಶೇಷತೆಯ ಸಂಸ್ಕಾರ ನನ್ನ ಸ್ವಾಭಾವಿಕ ಸ್ವಭಾವ ಆಗಿದೆ. ಇದನ್ನು ಕೂಡ ಈ ಹೊಸ ಜನ್ಮದ ಸ್ವಭಾವ ವಿಶೇಷತೆ ಆಗಿದೆ ಅಲ್ಲ, ಇದನ್ನ ನಾವು ಅಂಗಳದಲ್ಲಿ ಅನುಭವ ಮಾಡಬೇಕು. ಅಂದ್ರೆ ನಾನು ಹೊಸದಾಗಿ ಹುಟ್ಟಿರೋ ಮಗು ಆಗಿದ್ದೀನಿ, ತೊಟ್ಲಲ್ಲಿ ತೂಗ್ತಾ ಇದ್ದಾರೆ, ನನ್ನ ನ್ಯಾಚುರಲ್ ನೇಚರೇ ವಿಶೇಷತೆ ಇರುವ ಸಂಸ್ಕಾರ ಆಗಿದೆ ಅನ್ನೋದನ್ನ ಒಂದ್ ಲೈನಲ್ಲಿ ನಾವು ಸಮರಿ ಮಾಡ್ಕೊಂಡು ಅನುಭವ ಮಾಡಬಹುದು. ಇನ್ನು ಸ್ಲೋಗನ್, ಓಂ ಶಾಂತಿ ಭವನಕ್ಕೆ ಹೋಗ್ತೀವಿ. ಅಲ್ಲಿ ಎಲ್ಲ ಕೂತಿದ್ದಾರೆ, ಎಲ್ಲರೂ ಒಬ್ರು ಒಬ್ರು ಜೊತೆಗೆ ಡೈಮಂಡ್ಸ್ಗಳಲ್ಲಿ ರತ್ನಗಳ ಜೊತೆ ಆಡ್ತಾ ಇದ್ದಾರೆ, ಕ್ಯಾಚ್ ಕ್ಯಾಚ್ ಆಟ ಆಡ್ತಾ ಇದ್ದಾರೆ, ಏನೇನೋ ಆಟ ಆಡ್ತಾ ಇದ್ದಾರೆ. ಕಲ್ಲುಗಳ ಇದ್ದವನ್ನೆಲ್ಲ ತೆಗೆದು ಆಚೆ ಬಿಸಾಕಿದ್ದಾರೆ. ಮತ್ತೆ ಉಳ್ಳವರು ಯಾರೆಂದರೆ ಯಾರು ಸದಾ ಜ್ಞಾನರತ್ನಗಳ ಜೊತೆ ಆಡುತ್ತಾರೆ ಹೊರತು ಕಲ್ಲುಗಳ ಜೊತೆಯಲ್ಲ. ಸೊ ಅವರೆಲ್ಲ ಘನತೆ ಇರುವಂತಹ ಆತ್ಮರು ಅಲ್ಲಿ ಜ್ಞಾನರತ್ನಗಳ ಜೊತೆ ಆಡ್ತಾ ಇದ್ದಾರೆ ಅಂತ ಹೇಳಿ. ಇದಿಷ್ಟು ಇವತ್ತಿನ ಮುರಳಿಯ ಮುಖ್ಯ ಸಾರಗಳು, ಮುಖ್ಯ ಮುಖ್ಯ ಪಾಯಿಂಟ್ಸ್ ಅನ್ನ ಅನುಭವ ಮಾಡಿದ್ವಿ. ಈಗ ಒಂದು ಕತೆ ರೂಪದಲ್ಲಿ ನಾವು ಅದಕ್ಕೊಂದು ಚಿತ್ರಣನೂ ಮಾಡಿದ್ವಿ, ಒಂದು ಯೋಗವನ್ನು ಹಾಗೆ ಮಾಡಿದೀವಿ. ಫಸ್ಟಿಗೆ ಶಾಂತಿ ಸ್ತಂಭದ ಬಳಿ ಹೋಗ್ತೀವಿ. ಆಗ ಬಾಬಾರವರು ನಮಗೆ ಎಲ್ಲವೂ ಈ ಸಂಗಮ ಯುಗದಲ್ಲಿ ಏನೆಲ್ಲ ಸ್ಮೃತಿಯನ್ನು ಕೊಡಬೇಕು ಅದನ್ನು ಕೊಟ್ಟಿದ್ದಾರೆ. ಅದರಿಂದಾಗಿ ನಾವು ಸದಾ ಹರ್ಷಿತರಾದವು. ಅಲ್ಲಿಂದ ಹಿಸ್ಟ್ರಿ ಹಾಲ್ಗೆ ಹೋಗ್ತೀವಿ. ಹಗುರವಾಗಿರ್ಲಿಕ್ಕೋಸ್ಕರ ಬಾಬಾರ ಹತ್ರ ಸಂಪೂರ್ಣವಾಗಿ ನಮ್ಮಿಂದ ನಡೆದಿರುವಂಥ ಪಾಪಗಳನ್ನೆಲ್ಲ ಹೇಳಿದ್ವು. ಬಾಬಾರವರು ಅವಿನಾಶಿ ಸರ್ಜನ್ ನಮ್ಮನ್ನ ಹಗುರವನ್ನಾಗಿ ಮಾಡ್ತಾರೆ. ಜೊತೆಗೆ ಅನ್ಯ ಜನ್ಮಗಳಲ್ಲಿ ನಮ್ಮಿಂದ ಏನೇನು ತೊಂದರೆ ಆಗಿತ್ತು, ಪಾಪಗಳಾಗಿತ್ತು, ಅವುಗಳಿಗೋಸ್ಕರ ನೆನಪಿನ ಯಾತ್ರೆಯಲ್ಲಿ ಇರಬೇಕು. ಅದರಿಂದನೇ ಆತ್ಮ ಸತ್ವಪ್ರಧಾನ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದು ಮುಂಚೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ನೋಡ್ಕೊಂಡು ಹೇಳಿದ್ದೆ, ಯಾಕಂದ್ರೆ ನಾನು ಹಿಂದಿ ಓದಿರ್ತೀನಿ, ಕನ್ನಡ ಶಬ್ದಗಳು ಅವನ್ನೇ ಬಳಸ್ಬೇಕು ಅಂತ. ಈಗ ನಾವು ಅನುಭವ ಮಾಡಿದ್ವಲ್ಲ, ಅದನ್ನ ಸ್ವಂತ ವಾಕ್ಯಗಳಲ್ಲಿ ಹೇಳ್ತಾ ಇರೋದು.
ಬಾಬಾ ರೂಮ್ಗೆ ಹೋಗ್ತೀವಿ. ಅಲ್ಲಿ ಆದಿ ಮಧ್ಯ ಅಂತ್ಯದ ಎಲ್ಲ ಸ್ಮೃತಿ, ಈ ನಾಟಕದ ಸ್ಮೃತಿ ಬಂದಿದೆ. ಬೇರೆಯವ್ರಿಗೂ ಅದನ್ನ ಸ್ಮೃತಿ ತರಿಸುವ ಕಾರ್ಯಕ್ರಮ ನಮಗೆ ಬಾಬಾ ಕೊಟ್ಟಿದ್ದಾರೆ, ಸೇವೆ ಕೊಟ್ಟಿದ್ದಾರೆ. ಅಂತಹ ಸಮಯದಲ್ಲಿ ಏನ್ ಮಾಡ್ತೀವಿ? ಬಾಬಾ ನಮಗೆ ಜ್ಞಾನದ ಅಂಜನ ಕೊಟ್ಟಿದ್ದಾರೆ. ನಾವು ಎಲ್ಲರಿಗೂ ಜ್ಞಾನದ ಅಂಜನವನ್ನ ಹಚ್ಚಿ ಎಲ್ಲರ ಅಜ್ಞಾನದ ಅಂಧಕಾರವನ್ನ ಹೋಗಲಾಡಿಸ್ತಾ ಇದೀವಿ. ಇದು ಬಾಬಾ ರೂಮ್ದು. ಬಾಬಾರವರ ಕುಟೀರಕ್ಕೆ ಬರ್ತೀವಿ. ತಂದೆ ಸಮಾನ ಸಂಪೂರ್ಣ ಅರ್ಪಣೆ ಮಾಡ್ಕೊಂಡಿದ್ದೀವಿ. ಅರ್ಪಣೆ ಮಾಡಿಕೊಂಡು ಮರುಜೀವ ಜೀವನವನ್ನ ಜೀವಿಸ್ತಾ ಇದ್ದೀವಿ. ಅಂಗಳಕ್ಕೆ ಬರ್ತೀವಿ, ಹೊಸ ಜನ್ಮ ಪಡೆದಿದ್ದೀವಿ, ವಿಶೇಷತೆಯ ಸಂಸ್ಕಾರವನ್ನ ನ್ಯಾಚುರಲ್ ನೇಚರ್ ಮಾಡ್ಕೊಂಡಿದ್ದೀವಿ, ಅಂದರೆ ಸ್ವಾಭಾವಿಕ ಸ್ವಭಾವವನ್ನಾಗಿ ಮಾಡ್ಕೊಂಡಿದ್ದೀವಿ. ಅಂಥವರು ಮರುಜೀವ ಭವ ಆಗಿದ್ದೀವಿ ಅಂತ ಹೇಳಿ. ಇನ್ನ ಕೊನೆಗೆ ಓಂ ಶಾಂತಿ ಭವನಕ್ಕೆ ಬರ್ತೀವಿ. ಯಾರೆಲ್ಲ ಜ್ಞಾನ ರತ್ನಗಳ ಜೊತೆ ಆಟ ಆಡ್ತಿರ್ತಾರೆ ಹೊರತು ಕಲ್ಲುಗಳ ಜೊತೆ ಎಲ್ಲ, ಅವರೆಲ್ಲ ಘನತೆ ಉಳ್ಳವರಾಗಿದ್ದಾರೆ ಅಂತ ಹೇಳಿ ನಾವು ನೋಡ್ತೀವಿ. ಎಲ್ಲ BK ಆತ್ಮರು ಘನತೆ ಉಳ್ಳ ಆತ್ಮರಾಗಿ ಜ್ಞಾನ ರತ್ನಗಳ ಜೊತೆ ಆಡ್ತಾ ಇದ್ದಾರೆ ಅಂತ. ಇದಿಷ್ಟು ಇವತ್ತಿನ ಮುಖ್ಯ ಮುಖ್ಯ ಪಾಯಿಂಟ್ಸ್ಗಳನ್ನ ನಾವು ಲೊಕೇಶನ್ಗೆ ಹಾಕಿ ಅನುಭವನೂ ಮಾಡಿದ್ವಿ ಮತ್ತು ಯೋಗವನ್ನು ಮಾಡಿದ್ವು. ಈಗ ನೆನಪು ಉಳಿಯುತ್ತೆ. ನೀವು ಇನ್ನೊಂದ್ಸರಿ ನೆನಪಿಸ್ಕೋಬೇಕಾದ್ರೆ ಈ 6 ಲೊಕೇಶನಲ್ಲಿ ಇವತ್ತೇನೇನು ಮಾಡಿದೆ ಅಂತ ನೆನಪಿಸ್ಕೊಂಡ್ರೆ ಆಯ್ತು. ಇದು ನನ್ನ ಜೊತೆಗೆ ಇದ್ದಾಗ ಈಗ ಏನಾರು ದುಃಖ ಆದ ತಕ್ಷಣ ತಕ್ಷಣ ಬಾಬರಿಗೆ ಹೇಳ್ಬಿಡ್ಬೇಕಪ್ಪ, ಹಗುರ ಆಗ್ತೀವಿ ಅಂತ ಸ್ಮೃತಿಗೆ ಬರುತ್ತೆ. ಇಲ್ಲಾಂದ್ರೆ ನಾವು ಓದ್ತಿರೋ ಮುರಳಿ ಒಂದು, ಅದು ನಮ್ಮ ಜೀವನದಲ್ಲಿ ಅಳವಡಿಕೆ ಆಗ್ತಾ ಇಲ್ಲ ಅಂದಾಗ ಏನ್ ಮಾಡ್ಬೇಕು, ಈ ಜ್ಞಾನನ ಎಲ್ಲಿ ಬಳಸ್ಬೇಕು ಅಂತ ಯೋಚನೆ ಮಾಡ್ಬೇಕಾಗತ್ತೆ. ಮುರಳಿ ಓದ್ಬೇಕಾದ್ರೆ ಅನುಭವ ಮಾಡಿದ್ರೆ ಈಸಿಯಾಗಿ ಎಲ್ಲಿ ಬಳಸ್ಬೇಕು ಅನ್ನೋದು ಗೊತ್ತಾಗತ್ತೆ. ಇದು ಸಚಿನ್ ಅಣ್ಣ ಅವರು ನಮಗೆ ಫೆಬ್ರವರಿ ತಿಂಗಳಲ್ಲಿ ಹೇಳ್ಕೊಟ್ಟಿದ್ರು, ಓದಿ ಅಂತ ಹೇಳ್ಬಿಟ್ಟು. ಮಧುಬನ ನೋಡದೇ ಇರೋರು ತಮ್ಮ ಮನೆಯ ಲೊಕೇಶನ್ಗಳನ್ನೇ ತಗೋಬೋದು. ಅಡುಗೆ ಮನೆಗೆ ಹೋದಾಗ ಮಧುರ ವಾಕ್ಯ ಏನಿದೆ, ಮಹಾವಾಕ್ಯ, ಅದನ್ನ ಹಾಕ್ತೀನಿ. ಬೆಡ್ರೂಮಲ್ಲಿ ಒಂದು ವಾಕ್ಯ ಹಾಕ್ತೀನಿ, ಮನೆಯ ಹಾಲಲ್ಲಿ ಒಂದು ವಾಕ್ಯ ಹಾಕ್ತೀನಿ, ಇನ್ನೊಂದು ರೂಮಲ್ಲಿ ಒಂದು ವಾಕ್ಯ ಹಾಕ್ತೀನಿ, ಬಾತ್ರೂಮಲ್ಲಿ ಹಾಕ್ತೀನಿ, ಹೊರಗಡೆ ಅಂಗಳದಲ್ಲಿ ಹಾಕ್ತೀನಿ. ಈ ಥರ 6 ಪಾಯಿಂಟನ್ನು ತಗೊಂಡು ಕೂಡ ನಾವು ನೆನಪು ಮಾಡ್ಬೋದು. ಮಧುಬನ ನೋಡದೇ ಇರೋರು, ಮಧುಬನ ನೋಡಿರೋರಿಗೆ ಇದಿನ್ನೂ ತುಂಬ ಈಸಿಯಾಗಿ ಆಗತ್ತೆ. ಓಂ ಶಾಂತಿ.